ಡಿಕೆಶಿ ಬಳಿಕ ಸಿಎಂ ಭೇಟಿಯಾಗಿದ್ದಾರೆ kiran mazumdar shaw. ಕಾವೇರಿ ನಿವಾಸದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡಿದ್ದಾರೆ. ರಸ್ತೆ ಗುಂಡಿ ವಿಚಾರಕ್ಕೆ ಸರ್ಕಾರವನ್ನು ಟೀಕೆ ಮಾಡಿದ್ರು. ಎಕ್ಸ್ ಖಾತೆ ಮೂಲಕ ಅಸಮಾಧಾನ ಹೊರಹಾಕಿದ್ರು ಬಯೋಕಾನ್ ಮುಖ್ಯಸ್ಥೆ. ಇಂದು ಡಿಕೆಶಿ ಬಳಿಕ ಸಿಎಂ ಭೇಟಿಯಾಗಿ ಮಾತುಕತೆ ನಡೆಸಿದ್ದಾರೆ. ಇದೇ ವೇಳೆ ಪರಿಷತ್ನ ಸಭಾಪತಿ ಬಸವರಾಜ್ ಹೊರಟ್ಟಿ ಕೂಡ ಉಪಸ್ಥಿತರಿದ್ದರು. ಸಿದ್ದರಾಮಯ್ಯನವರು ಕೂಡ ಅಷ್ಟೇ ಅಷ್ಟೇ ಆತ್ಮೀಯತೆಯಿಂದ ಅವ್ರನ್ನ ಬರಮಾಡಿಕೊಂಡ್ರು. ಏನೋ ಗಿಫ್ಟ್ ಕೊಟ್ಟಂಗಿತ್ತು, ದೀಪಾವಳಿ ಗಿಫ್ಟು ಅಥವಾ ಏನೋ ಆಮಂತ್ರಣ ಕೊಟ್ಟಂಗಿತ್ತು ಸಿದ್ದರಾಮಯ್ಯನವ್ರಿಗೆ. ಅವ್ರ ಕಾರ್ಯಕ್ರಮಕ್ಕೆ ಏನೋ ಆಹ್ವಾನ ಮಾಡಿದಾರೇನೋ. ರಸ್ತೆ ಗುಂಡಿ ವಿಚಾರವಾಗಿ ಕೂಡ ಅವರು ಟೀಕೆಯನ್ನು ಮಾಡಿದರು. ಸಿದ್ದರಾಮಯ್ಯನವರು ಕೂಡ ಇದ್ರ ಬಗ್ಗೆ ಖಾರವಾಗಿ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದರು. ಆದರೆ ಸರ್ಕಾರದ ಬೆಂಬಲ ಇಲ್ಲಿರುವಂತಹ ಎಂಥ ಕಂಪನಿಗಳಾದರೂ ಕೂಡ ಬೇಕಾಗುತ್ತೆ. ಮತ್ತಷ್ಟು ಮಾಹಿತಿ ಶಿವಕುಮಾರ್ ಹೇಳ್ತಾರೆ. ಶಿವಕುಮಾರ್, ಸರ್ಕಾರದ ವಿರುದ್ಧವಾಗಿ ಟೀಕೆಯನ್ನು ಮಾಡಿದ್ರು ಅಭಿವೃದ್ಧಿ ವಿಚಾರದಲ್ಲಿ. ಈಗ ಸಿ ಎಂ ಹಾಗೆ ಡಿ ಸಿ ಎಂ ಅವ್ರನ್ನ ಭೇಟಿ ಮಾಡಿದ್ದಾರೆ. ಆಮಂತ್ರಣ ಕೊಡುವ ನೆಪದಲ್ಲಿ ಅಥವಾ ಶುಭಾಶಯಗಳನ್ನು ಕೋರುವ ನೆಪದಲ್ಲಿ ಸರ್ಕಾರದ ಬೆಂಬಲವನ್ನು ಕೇಳಿರಬಹುದಾ kiran mazumdar shaw ಅಂತ?
ಖಂಡಿತ ಪ್ರಭು, ಖಾಸಗಿ ಕಾರ್ಯಕ್ರಮದ ನಿಮಿತ್ತ D C M D K Shivakumar ಹಾಗೆ ಮುಖ್ಯಮಂತ್ರಿಗಳನ್ನ ಕಿರಣ್ ಮಜುಂದಾರ್ ಅವರು ಭೇಟಿ ಮಾಡಿದ್ದಾರೆ. ಆ ಅವರಿಗೆ ಕಾರ್ಯಕ್ರಮಕ್ಕೆ ಆಹ್ವಾನವನ್ನ ಕೊಡುವ ಜೊತೆಗೆ ದೀಪಾವಳಿ ಹಬ್ಬದ ಶುಭವನ್ನು ಕೂಡ ಕೋರಿದ್ದಾರೆ. ಈ ಸಂದರ್ಭದಲ್ಲಿ ಸುಮಾರು dk shivakumar ಅವರ ಜೊತೆ ಬೆಂಗಳೂರು ಉಸ್ತುವಾರಿ ಸಚಿವರಾಗಿರೋದ್ರಿಂದ ಸುಮಾರು ನಲವತ್ತೈದು ನಿಮಿಷಗಳ ಕಾಲ ಅವ್ರ ಜೊತೆ ಚರ್ಚೆಯನ್ನ ಮಾಡಿದ್ದಾರೆ. ಆ ಬೆಂಗಳೂರು ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ತಾವು ಮೂಲಸೌಕರ್ಯಗಳ ಬಗ್ಗೆ ಪದೇ ಪದೇ ಟ್ವೀಟ್ ಮತ್ತೆ ಎಕ್ಸ್ ಖಾತೆಗಳಲ್ಲಿ ಸ್ಟೇಟಸ್ ಅನ್ನ ಹಾಕ್ತಿದ್ರ ಬಗ್ಗೆ ಮತ್ತೆ dk shivakumar ಅಸಮಾಧಾನವನ್ನ ಹೊರಹಾಕಿದ ಬಗ್ಗೆ ಕೂಡ ಅಲ್ಲಿ ಚರ್ಚೆ ಆಗಿದೆ. ಈ ಸಂದರ್ಭದಲ್ಲಿ dk shivakumar ಅವರು ಕೂಡ ಸಮಸ್ಯೆಗಳನ್ನ ಹಂತ ಹಂತವಾಗಿ ನಾವು ಬಗೆಹರಿಸ್ತೇವೆ ಅನ್ನುವಂತ ಭರವಸೆಯನ್ನು ಕೂಡ ಕಿರಣ್ ಮಜುಂದಾರ್ ಅವ್ರಿಗೆ ಕೊಟ್ಟಿದ್ದಾರೆ ಅನ್ನುವಂತ ಮಾಹಿತಿಗಳು ಈಗ ಸಿಗ್ತಾ ಇದೆ. ಅದರ ಜೊತೆಗೆ ಮುಖ್ಯಮಂತ್ರಿಗಳನ್ನು ಕೂಡ ಭೇಟಿ ಮಾಡಿದ್ರು, ಮುಖ್ಯಮಂತ್ರಿಗಳಿಗೂ ಕೂಡ ಆಹ್ವಾನವನ್ನ ಕೊಟ್ಟರು. ತದನಂತರ ಅವರ ಜೊತೆ ಕೂಡ ಬೆಂಗಳೂರು ಅಭಿವೃದ್ಧಿಯ ವಿಚಾರದ ಬಗ್ಗೆ ಕಿರಣ್ ಮಜುಂದಾರ್ ಅವರು ಸಾಕಷ್ಟು ಹೊತ್ತು ಚರ್ಚೆಯನ್ನ ಮಾಡಿದ್ದಾರೆ ಅನ್ನುವಂತ ಮಾಹಿತಿಗಳಿದೆ. ಆ ಬೆಂಗಳೂರು ಮೂಲಸೌಕರ್ಯ ಅಭಿವೃದ್ಧಿಗಳ ಬಗ್ಗೆ ನಾವು ಶೀಘ್ರದಲ್ಲೇ ಗಮನವನ್ನ ಹರಿಸ್ತೇವೆ. ರಸ್ತೆ ಗುಂಡಿಗಳ ಬಗ್ಗೆ ಮಳೆಗಾಲ ಮುಗಿತಿದ್ದ ಹಾಗೆ ರಸ್ತೆ ಗುಂಡಿಗಳನ್ನ ಸರಿಪಡಿಸುವಂತ ಒಂದು ಕೆಲಸವನ್ನು ಕೂಡ ನಾವು ಮಾಡ್ತೇವೆ. ಯಾವ ಸಮಸ್ಯೆಗಳು ಕೂಡ ಆಗದ ಹಾಗೆ ಉದ್ಯಮಿಗಳು ಉದ್ಯಮಿಗಳ ಪೂರಕವಾದಂತಹ ವಾತಾವರಣವನ್ನ ನಾವು ಮುಂದುವರಿಸ್ತೇವೆ. ಯಾವುದೇ ಸಮಸ್ಯೆ ಆಗದಂತೆ ನಾವು ನೋಡ್ಕೊಳ್ತೇವೆ ಅನ್ನುವಂತ ಭರವಸೆಯನ್ನು ಕೂಡ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ ಅನ್ನುವಂತ ಮಾಹಿತಿಗಳು ಈಗ ಸಿಗ್ತಾ ಇದೆ ಪ್ರಭು.
ಅಂದರೆ ಶಿವಕುಮಾರ್, ಈಗ ಸ್ಥಳೀಯವಾಗಿ ಅವರಿಗೆ ಸರ್ಕಾರಗಳ ಮತ್ತು ಸ್ಥಳೀಯ ಆಡಳಿತದ ಬೆಂಬಲ ಬೇಕಾಗುತ್ತೆ ಅಂತ ಎಂಥ ಉದ್ಯಮಿಗಳಾದರೂ ಅಥವಾ ಎಂಥ ಉದ್ಯಮವನ್ನು ನಡೆಸ್ತಾ ಇದ್ರು ಕೂಡ. ಹಾಗಾಗಿ ಎಲ್ಲ ಒಂದು ಕಡೆ ಅವರು ಟೀಕೆ ಮಾಡಿದಕ್ಕೂ ಮತ್ತೆ ಕೆಲವೊಂದಿಷ್ಟು ಆಕ್ರೋಶ ಭರಿತ ರಿಯಾಕ್ಷನ್ಗಳು ಕೂಡ ಬಂದಿತ್ತು. ಹಾಗಾಗಿ ಒಂದು ಸೌಹಾರ್ದಯುತವಾಗಿ ಸರ್ಕಾರವನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂಥ ಒಂದು ಪ್ರಯತ್ನ ಭಾಗವೂ ಕೂಡ ಆಗಿರ್ಬೋದು ಅಂತ.
ಸಹಜವಾಗಿ ಪ್ರಭು, ಯಾಕಂದ್ರೆ ಉದ್ಯಮಗಳು ಇದ್ದಾಗ ಸ್ಥಳೀಯ ಮಟ್ಟದ ಸರ್ಕಾರದ ಸಹಕಾರ ಬೇಕೇ ಬೇಕಾಗತ್ತೆ. ಇಲ್ಲದೆ ಹೋದ್ರೆ ಕಿರಿಕಿರಿಗಳು ಶುರುವಾಗತ್ತೆ. ಉದ್ಯಮವನ್ನ ಸರಿಯಾಗಿ ನಡೆಸಬೇಕಾದ್ರೆ ಸರ್ಕಾರದ ಬೆಂಬಲ ಅತಿ ಮುಖ್ಯ, ಮತ್ತೆ ಸರ್ಕಾರದ ಸಹಕಾರದ ಜೊತೆಗೆ ಸರ್ಕಾರದ ಮೂಲಸೌಕರ್ಯಗಳು ಮತ್ತೆ ಸವಲತ್ತುಗಳು ಕೂಡ ಉದ್ಯಮಗಳು ಬೇಕಾಗತ್ತೆ. ಸೊ ಆ ಕಾರಣಕ್ಕೆ ಈಗ ತಾವು ಏನೆಲ್ಲ ಟೀಕೆಗಳನ್ನ ಮಾಡಿದ್ರು ಆ ಟೀಕೆಗಳನ್ನ ಮರೆತು ಇವತ್ತು ಮುಖ್ಯಮಂತ್ರಿ ಮತ್ತೆ dk shivakumar ಅವರನ್ನ ಭೇಟಿ ಮಾಡಿ ಕಿರಣ್ ಮಜುಂದಾರ್ ಅವರು ಆ ಸಮಸ್ಯೆಯನ್ನ ಸರಿಪಡಿಸಿಕೊಳ್ಳುವಂತ ಒಂದು ಪ್ರಯತ್ನವನ್ನ ಮಾಡಿದ್ದಾರೆ. ತಮ್ಮ ವಿರುದ್ಧವಾಗಿ ಏನು ಅಸಮಾಧಾನ ಇತ್ತು ಸರ್ಕಾರಕ್ಕೆ, ಅದನ್ನ ತಿಳಿಗೊಳಿಸಿಕೊಳ್ಳುವಂತಹ ಒಂದು ಪ್ರಯತ್ನವನ್ನು ಕೂಡ ಭೇಟಿಯ ಮೂಲಕ ಮಾಡಿದ್ದಾರೆ. ಯಾಕೆಂದ್ರೆ ನಾವು ಗಮನಿಸಬಹುದು, dk shivakumar ಒಂದು ಆ ಅವರ ವಿರುದ್ಧವನ್ನ ಕಟ್ಟಿಕೊಟ್ರೆ ಮುಂದೆ ಸಮಸ್ಯೆ ಆಗ್ಬಹುದು ಅನ್ನುವಂತ ಆತಂಕ ಕೂಡ ಇರಬಹುದು. ಯಾಕೆಂದ್ರೆ ಈಗಾಗ್ಲೇ ಬೇರೆ ಬೇರೆಯವರ ವಿಚಾರದಲ್ಲಿ ನಾವ್ ಈಗಾಗ್ಲೇ ಗಮನಿಸಿದ್ದೇವೆ. ರಾಜ್ಯ ಗುತ್ತಿಗೆದಾರರ ಸಂಘ ಕೂಡ ಗಂಭೀರವಾದಂತಹ ಆರೋಪವನ್ನ ಮಾಡಿತ್ತು. ಅವರನ್ನು ಕೂಡ dk shivakumar ಅವರು ಸೈಲೆಂಟ್ ಆಗಿ ಮಾಡಿದ್ರು. ಈಗ kiran mazumdar ಅವರು ಕೂಡ ದೊಡ್ಡ ಮಟ್ಟದಲ್ಲಿ ಧ್ವನಿಯನ್ನ ಎತ್ತಾ ಇದ್ರು. ಉದ್ಯಮಗಳು ಒಂದು ರಾಜ್ಯದಿಂದ ಕಾಲ್ ಕೀಳುವಂತಹ ಭಯ ಕೂಡ, ಆತಂಕ ಕೂಡ ನಿರ್ಮಾಣ ಆಗಿತ್ತು. ಹಾಗಾಗಿ dk shivakumar ಅವರ ಮುಂದೆ ಯಾವ ಒಂದು ಆತಂಕವನ್ನ ತಂದೊಡ್ಡಬಹುದು ಅನ್ನುವಂತ ಕಾರಣಕ್ಕೂ ಆ ಮಜುಂದಾರ್ ಅವರು ಭೇಟಿ ಮಾಡಿ ಅದನ್ನ ಪರಿಹರಿಸಿಕೊಳ್ಳುವಂತ ಒಂದು ಪ್ರಯತ್ನವನ್ನ ಇವತ್ತು ಮಾಡದಂತೆ ಕಾಣಿಸ್ತಾ ಇದೆ ಪ್ರಭು.
Thank you Shivakumar ಮಾಹಿತಿಗಾಗಿ.